ನಮಸ್ಕಾರ ವೀಕ್ಷಕರೇ, gruha lakshmi yojane 15 ಮತ್ತು 16ನೇ ಕಂತಿನ ಹಣ ನಾಳೆ ಮಧ್ಯಾಹ್ನ 3 ಗಂಟೆಗೆ ಈ ಒಂದು 13 ಜಿಲ್ಲೆಗಳಿಗೆ ಬಿಡುಗಡೆ ಆಗಿರುವಂಥದ್ದು. ಹಾಗಾದ್ರೆ ಈ ಒಂದು 13 ಜಿಲ್ಲೆಗಳು ನಿಮ್ಮ ಜಿಲ್ಲೆನೂ ಕೂಡ ಆಗಿರಬಹುದು. ಅದಕ್ಕೋಸ್ಕರ ನೀವು ಕಂಪ್ಲೀಟ್ ಆಗಿ ವಿಡಿಯೋನ ನೋಡಬೇಕಾಗತ್ತೆ. ಯಾಕಂದ್ರೆ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ಸು ಹೆಚ್ಚಾಗಿದೆ. ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ ಇರುವಂಥದ್ದು. ಸುತ್ತ ಲೇಟೆಸ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಬಂದಿರುವಂತಹ ಅಪ್ಡೇಟ್ ಆಗಿರುತ್ತೆ. ಈಗಾಗಲೇ ಸುಮಾರು 2400 ಕೋಟಿ ಹಣ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಜಮಾ ಆಗಿರುವಂಥದ್ದು ಹಣಕಾಸು ಇಲಾಖೆಯಿಂದ. ಒಂದು ಹಣ ಇನ್ನು ಡೆಬಿಟ್ದಿಂದ ಟ್ರೆಸರಿಗೆ ಪುಷ್ ಆಗಿ ನಿಮ್ಮ ಖಾತೆಗೆ ಬರೋದು ಮಾತ್ರ ಬಾಕಿ ಇರುವಂಥದ್ದು. ಅದಕ್ಕೋಸ್ಕರ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಏನೇನಿದೆ ಅಪ್ಡೇಟ್ಗಳು ಎಲ್ಲನೂ ಕೂಡ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಒಂದೊಂದಾಗಿ ಪಿನ್ ಟು ಪಿನ್ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದು ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರ. ಇದ್ರ ಜೊತೆಗೆ ಇನ್ನೊಂದು ಬಿಗ್ ಅಪ್ಡೇಟ್ ಬಂದಿರುವಂತದ್ದು, ಇದು ಮೇನ್ ಮುಖ್ಯವಾಗಿ ಮಹಿಳೆಯರಿಗೆ ರಾಜ್ಯ ಸರ್ಕಾರ ಹೇಳಿರುವಂತದ್ದು. ಇಡೀ ರಾಜ್ಯ ಸರ್ಕಾರವೇ ಮಹಿಳೆಯರಿಗೆ ಇದು ಮಾಹಿತಿಯನ್ನ ತಿಳಿಸಿರುವಂತದ್ದು. ಹೀಗಾಗಿ ಇಲ್ಲಿ ಮಹಿಳೆಯರು ಮುಖ್ಯವಾಗಿ ಪ್ರತಿಯೊಬ್ಬರು ಕೂಡ ನೋಡಲೇಬೇಕು, ಯಾಕಂದ್ರೆ ಅಷ್ಟು ಇಂಪಾರ್ಟೆಂಟ್ ಮಾಹಿತಿನೇ ಇದೆ. ಅದನ್ನ ನಾನು ನಿಮಗೆ ಮಧ್ಯದಲ್ಲಿ ಹೇಳ್ತೀನಿ. ಈಗ ಸದ್ಯಕ್ಕೆ ನಿಮಗೆ 15ನೇ ಕಂತಿನ ಹಣ ಬರ್ಬೇಕಂತ ಕಾಯ್ತಾ ಇದ್ದೀರಿ. ಈಗ ನೋಡಿ, ಒಂದು ನಿಮಗೆ ಕ್ಲಾರಿಟಿ ಕೊಡ್ತೀನಿ. 15 ಮತ್ತು 16ನೇ ಕಂತಿನಲ್ಲಿ ಈಗ ಕೇವಲ ಬರ್ತಾ ಇರುವಂತದ್ದು 15ನೇ ಕಂತಿನ ಹಣ ಮಾತ್ರ. ನೋಡಿ, 14 ಒಂದು 2400 ಕೋಟಿ ಅಂದ್ರೆ ಒಂದು ಕಂತಿನ ಹಣ ಅದು. ಮತ್ತೆ ಏನಾದ್ರೂ 5000 ಕೋಟಿ ಆಗಿರಲಿ, 4800 ಕೋಟಿ ಹಣ ರಿಲೀಸ್ ಆಗಿದ್ರೆ ಎರಡು ಕಂತಿನ ಹಣ ಬಿಡುಗಡೆ ಮಾಡಿದ ಹಾಗೆ ಆಗ್ತಾ ಇತ್ತು. ಆದ್ರೆ ಸದ್ಯಕ್ಕೆ ಈಗ 2400 ಕೋಟಿ ಹಣ ಬಿಡುಗಡೆ ಆಗಿದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ನಮಗೆ ಬರೀ ಒಂದು ಕಂತಿನ ಹಣ ಮಾತ್ರ ಬರುವಂತದ್ದು. 15ನೇ ಕಂತಿನ ಹಣ ಸದ್ಯಕ್ಕೆ ಜಮಾ ಆಗ್ತಾ ಇದೆ. ನೆಕ್ಸ್ಟ್ ನಿಮಗೆ ಕೆಲವೊಂದಿಷ್ಟು ದಿನ ಬಿಟ್ಟು, ಅಂದ್ರೆ 15ನೇ ಕಂತಿನ ಹಣ ಜಮಾ ಆಗ್ತಾ ಆಗ್ತಾ ಒಂದು ವಾರ ಆದಮೇಲೆ ನಿಮಗೆ 16ನೇ ಕಂತಿನ ಹಣ ಕೂಡ ರಿಲೀಸ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಮೊದಲು ನಾವು ಈ ಒಂದು 15ನೇ ಕಂತಿನ ಹಣ ಕ್ಲಿಯರ್ ಮಾಡ್ಕೊಳ್ಳೋಣ, ನೆಕ್ಸ್ಟ್ 16ನೇ ಕಂತಿನ ಹಣದ ಬಗ್ಗೆ ವಿಚಾರ ಮಾಡೋಣ ಅಂತ ನನ್ನ ಅನಿಸಿಕೆ. ಈಗ ಮೊದಲು 15ನೇ ಕಂತಿನ ಹಣ ಈಗ ಬಿಡುಗಡೆ ಆಗ್ತಾ ಇರುವಂತದ್ದು. ಸುಮಾರು 2400 ಕೋಟಿ ಆದ್ರೂ ಹಣ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ರಿಲೀಸ್ ಆಗಿದೆ. ಅಲ್ಲಿಂದ DBT ಮತ್ತು ಟ್ರೆಸರಿಗೆ ಪುಷ್ ಮಾಡ್ತಾ ಇದ್ದಾರೆ. ಅಲ್ಲಿಂದ ಏನ್ ಮಾಡ್ಬೇಕಿನ್ನು ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ಬೇಕು. ಆಯಾ ಬ್ಯಾಂಕ್ಗಳಲ್ಲಿ ಎಷ್ಟು ಮಹಿಳೆಯರ ಅಕೌಂಟ್ಸ್ಗಳಿದಾವೆ. ನೋಡಿ, ನಾನು ಬ್ಯಾಂಕ್ ಅಂತ ಅನ್ಕೊಳ್ಳಿ, ನನ್ನ ಹತ್ರ ಎಷ್ಟು ಮಹಿಳೆಯರ ಅಕೌಂಟ್ಸ್ಗಳಿದಾವೆ. ಈಗ ಸುಮಾರು 1 ಕೋಟಿ 22 ಲಕ್ಷ ಫಲಾನುಭವಿಗಳಿದ್ದಾರೆ. ಅದರಲ್ಲಿ ನನ್ನ ಹತ್ರ ಎಷ್ಟು ಬ್ಯಾಂಕ್ ಅಕೌಂಟ್ಗಳಿದ್ದಾರೆ, ಎಷ್ಟು ಮಹಿಳೆಯರ ಬ್ಯಾಂಕ್ ಅಕೌಂಟ್ಸ್ಗಳಿದಾವೆ. ಅಂತಹ ಮಹಿಳೆಯರ ಎಷ್ಟೆಷ್ಟು ಕ್ಯಾಲ್ಕುಲೇಟ್ ಮಾಡಿಕೊಂಡು ಯಾರಿಗೆ ಹೋಗ್ಬೇಕಲ್ವಾ ಅಷ್ಟೊಂದು ಮಹಿಳೆಯರ ಹಣವನ್ನ ಕ್ಯಾಲ್ಕುಲೇಟ್ ಮಾಡಿಕೊಂಡು ನಾನು ಅಪ್ಡೇಟ್ ಮಾಡ್ಕೊಳ್ಬೇಕು. ನಂತರ ನಿಮಗೆ ಜಮಾ ಮಾಡುವಂತಹ ಕೆಲಸ ನಾನು ಮಾಡ್ತೇನೆ. ಈ ರೀತಿ ಬ್ಯಾಂಕ್ಗಳು ಪ್ರೊಸೆಸಿಂಗ್ ನಡೀತಾ ಇರುತ್ತೆ. ನನ್ನ ಎಕ್ಸಾಂಪಲ್ ಮುಖಾಂತರ ನಾನು ತಿಳಿಸಿದ್ದೀನಿ, ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಈ ರೀತಿ ಸೈಕಲ್ ತರ ಪ್ರೊಸೆಸಿಂಗು ಪ್ರತಿ ತಿಂಗಳು ಕೂಡ ನಡೀತಾ ಇರುತ್ತೆ. ಅದಕ್ಕೋಸ್ಕರ ಅವರಿಗೆ 15 ದಿನ ಆದ್ರೂ ಟೈಮ್ ಬೇಕು.
ಉಳಿಕಿದ ಯೋಜನೆಗಳಲ್ಲಿ ಆ ಒಂದು 3-4 ತಿಂಗಳಾಗಿರಲಿ ಅಥವಾ ಒಂದು ವರ್ಷ ನಂತರ ಬಿಡೋದಾಗಿರಲಿ ಅಥವಾ ಬೆಳೆ ಪರಿಹಾರನ ವಾರ್ಷಿಕವಾಗಿ ಬಿಡೋದಾಗಿರಲಿ ಈ ರೀತಿ ಇರುತ್ತೆ. ಆದರೆ ಇದರಲ್ಲಿ ಪ್ರತಿ ತಿಂಗಳು ಕೂಡ ಬಿಡಬೇಕಲ್ವಾ? ಈ ರೀತಿ ಮಾಡುವಂತಹ ಕಾರಣಕ್ಕಾಗಿ ಇದಕ್ಕೋಸ್ಕರ ಒಂದು ಸ್ವಲ್ಪ ಟೈಮ್ ಕೂಡ ಬೇಕಾಗತ್ತೆ. ಇದನ್ನು ಹೊರತುಪಡಿಸಿ ಬೇರೆ ಬೇರೆ ಕೆಲಸಗಳು ಕೂಡ ಇರ್ತವೆ. ಸರ್ಕಾರದ ಸಚಿವರು ಅಂದ ಬಳಿಕ ಪ್ರತಿಯೊಂದನ್ನ ಗಮನ ಇಡಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಹಂತ ಹಂತವಾಗಿ ನಮಗೆ ಬಿಡುಗಡೆ ಮಾಡಲಿಕ್ಕೆ ಟೈಮ್ ಕೊಡಬೇಕು, ನೀವು ಸಹಕರಿಸ್ಬೇಕಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿರುವಂಥದ್ದು. ಹೀಗಾಗಿ ನಾವು ಕೂಡ ವೇಟ್ ಮಾಡೋಣ. ಒಂದು ಇವತ್ತು ಬಿಡುಗಡೆ ಆದರೆ ಇಂದಿನ ಹಿಡ್ಕೊಂಡು 15 ದಿನದವರೆಗೂ ಕೂಡ ನಮಗೆ ಹಣ ಬರಲಿ ಅಂತ ಕಾಯೋಣ. ಅಷ್ಟರೊಳಗೆ 100% ಬರುತ್ತೆ. ಬರಲಿಲ್ಲ ಅಂದರೆ ಮುಂದಿನ ಕ್ರಮವನ್ನು ಕೈಗೊಳ್ಳಿಕ್ಕೆ ಬರುತ್ತೆ. ಸದ್ಯಕ್ಕೆ ನಿಮಗೆ ಬರುವಂತಹ ಚಾನ್ಸಸ್ಸು ಹೆಚ್ಚಾಗಿರುವಂಥದ್ದು. ಸೊ ನಾಳೆ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಅಂದರೆ 13 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಸೊ ಅದನ್ನು ನಾನು ನಿಮಗೆ ಹೇಳ್ತೀನಿ. ಆದರೆ ಮುಖ್ಯವಾಗಿ ಎರಡು ರೂಲ್ಸ್ಗಳನ್ನು ನಿಮಗೆ ಸರ್ಕಾರ ತಿಳಿಸಿದೆ. ಒಂದು ರೂಲ್ಸ್ಗಳನ್ನು ಹೇಳಿದ ತಕ್ಷಣ ನಾನು ನಿಮಗೆ ಈ ಒಂದು 13 ಜಿಲ್ಲೆಗಳನ್ನು ತಿಳಿಸ್ತೀನಿ. ನೆಕ್ಸ್ಟ್ ಇನ್ನೊಂದು ರೂಲ್ಸನ್ನು ತಿಳಿಸ್ತೀನಿ. ಇಲ್ಲಿ ನೋಡಿ, ಈ ಒಂದು gruha lakshmi yojane ಹಣವನ್ನ ನಂಬಿಕೊಂಡು ಇಡೀ ರಾಜ್ಯವೇ ಹೇಳಿದೆ ಇದನ್ನ, ಅಂದ್ರೆ ಇಡೀ ರಾಜ್ಯ ಸರ್ಕಾರವೇ ಹೇಳಿದೆ ಮಹಿಳೆಯರಿಗೆ. ಯಾಕಂದ್ರೆ ಈ ರೀತಿ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಯಾವ ರೀತಿ ಪ್ರಕರಣಗಳು ಅನ್ನುವಂಥದ್ದನ್ನ ನಾನು ಹೇಳ್ತೀನಿ. ಅಂದ್ರೆ ಮನೆಗಳಲ್ಲಿ ಜಗಳಾಟ ಆಡೋದು, ಹೊಡೆದಾಟ ಆಗೋದು, ಈ ರೀತಿ ಪ್ರಕರಣಗಳು ದಾಖಲೆ ಆಗಿದಾವಂತೆ. ಯಾಕೆ ಅನ್ನುವಂಥದ್ದು ಹೇಳೋದಾದ್ರೆ, ಈ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಅಥವಾ ಅನ್ನಭಾಗ್ಯ ಯೋಜನೆಯ ಹಣವನ್ನ ನಂಬಿಕೊಂಡು ಈ ಕೈ ಸಾಲವನ್ನ ಮಾಡಿಬಿಟ್ಟಿದಾರಂತೆ ಮಹಿಳೆಯರು. ನೀವು ಮಾಡಿಲ್ಲ, ಓಕೆ, ನಾವೇನ್ ಮಾಡಿಲ್ಲಪ್ಪ ಅನ್ನೋರು ಮಾಡಿಲ್ಲ, ಓಕೆ, ಇಲ್ಲ ಅನ್ನೋದಿಲ್ಲ. ಆದ್ರೆ ಬಹಳಷ್ಟು ಕಡೆ ಈ ರೀತಿ ಪ್ರಕರಣಗಳು ದಾಖಲೆ ಆಗಿದಾವ್ರಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಮುನ್ನೆಚ್ಚರಿಕೆಯಿಂದ ಇರಿ, ಈ ಕೈ ಸಾಲವನ್ನ ಕೂಡ ಮಾಡಬೇಡಿ. ಅಂದ್ರೆ ವೈಯಕ್ತಿಕವಾಗಿ, ಅಂದ್ರೆ ಯಾರಿಗೆ ಮನೆಯಲ್ಲಿ ಗೊತ್ತಿಲ್ಲದ ಹಾಗೆ ಯಾರ ಹತ್ರನೂ ಸಾಲ ತೆಗೆದುಕೊಳ್ಬೇಡಿ ಅಂತ ಹೇಳ್ಬಿಟ್ಟು ಈ ಒಂದು ರಾಜ್ಯ ಸರ್ಕಾರ ಮಾಹಿತಿಯನ್ನ ಕೊಟ್ಟಿದೆ. ಅದೇ ರೀತಿಯಾಗಿ ಸಂಸ್ಥೆಗಳಿಂದ ಕೂಡ ಲೋನ್ ಅನ್ನ ತೆಗೆದುಕೊಳ್ಬೇಡಿ. ಈಗ ನೋಡಿ, ಸಂಘಗಳಿರ್ತವೆ, ಸಂಘಗಳಿಂದ ಸಾಲವನ್ನ ತೆಗೆದುಕೊಳ್ಬೇಡಿ. ಈ ರೀತಿ ಒಂದು ಅಪ್ಡೇಟ್ ಅನ್ನ ರಾಜ್ಯ ಸರ್ಕಾರ ಮಹಿಳೆಯರಿಗೋಸ್ಕರನೇ ಕೊಟ್ಟಿರುವಂತದ್ದು. ಯಾಕಂದ್ರೆ ಮಹಿಳೆಯರು ಈ ರೀತಿ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲಾಗಿದ್ದಾವೆ. ಇನ್ನೇನು ಗೃಹಲಕ್ಷ್ಮಿ ಯೋಜನೆ ಹಣ ಬರತ್ತೆ, ಅನ್ನಭಾಗ್ಯ ಹಣ ಬರತ್ತೆ, ಸೊ ನನಗೆ ಬಂದಿಲ್ಲ ಅಂತ ಮನೆಯಲ್ಲಿ ಹೇಳೋಣ, ಆದ್ರೆ ಈ ಕಡೆ ನಾನು ತೆಗೆಸ್ಕೊಂಡಿರ್ತೇನೆ, ಇಲ್ಲಿ ಕೊಟ್ಟು ಬಿಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ಹೇಳ್ಬಿಟ್ಟು ಬಹಳಷ್ಟು ಕಡೆ ಮಹಿಳೆಯರ ಬೇರೆ ಬೇರೆ ವಹಿವಾಟುಗಳಿಂದ ಹಣವನ್ನ ಇಸ್ಕೊಂಡಿರ್ತಾರೆ. ಸೊ ಹೀಗಾಗಿ ಒಬ್ಬೊಬ್ರು ಬಡ್ಡಿ ಸಮೇತವಾಗಿ ಇಸ್ಕೊಂಡಿರ್ತಾರೆ. ಹೀಗಾಗಿ ಬಡ್ಡಿ ಹೆಚ್ಚಾಗಿರತ್ತೆ, ಅವರು ಬೇಕೇ ಬೇಕು ಅಂತ ಮನೆಯಲ್ಲಿ ಕುಂತ್ಕೊಂಡಿರ್ತಾರೆ. ಯಾಕಂದ್ರೆ ಒಬ್ಬೊಬ್ಬರಿಗೆ ತಿನ್ಲಿಕ್ಕೂ ಕೂಡ ಅಷ್ಟೊಂದು ದಿನನಿತ್ಯ ದುಡಿದೇ ತಿನ್ಬೇಕನ್ನುವಂತಹ ಪರಿಸ್ಥಿತಿನೂ ಕೂಡ ಇರುತ್ತೆ. ಅಂಥವರು ಏನಾದರೂ ಸಾಲ ಮಾಡಿದ್ರೆ ಮತ್ತಷ್ಟು ಅವರ ಮೇಲೆ ಹೊರೆ ಬೀಳತ್ತೆ. ಹೀಗಾದ ಕಾರಣಕ್ಕಾಗಿ ಇದರಿಂದ ನೀವು ಏನು ನಿಮಗೆ ತೊಂದರೆ ಉಂಟಾಗಬಾರ್ದು, ಇದರಿಂದ ನಿಮಗೆ ಉಪಯೋಗ ಆಗ್ಬೇಕಂತ ಹೇಳ್ಬಿಟ್ಟು ಈ ಒಂದು ಯೋಜನೆ ತಂದಿರುವಂಥದ್ದು. ಅಂಥದ್ರಲ್ಲಿ ನೀವು ಅನುಕೂಲ ಪಡೆದುಕೊಳ್ಳೋದು ಬಿಟ್ಟು ಅನಾನುಕೂಲನೇ ಮಾಡ್ಕೊಳ್ತಾ ಹೋದ್ರೆ ಸರ್ಕಾರ ಇದನ್ನ ಕೊಟ್ಟು ಉಪಯೋಗವಿಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ಕೈ ಸಾಲವನ್ನ ಮಾಡಬೇಡಿ ಅಂತ ಹೇಳ್ಬಿಟ್ಟು, ಲೋನನ್ನು ತೆಗೆಸಬೇಡಿ ಅಂತ ಹೇಳ್ಬಿಟ್ಟು ಸರ್ಕಾರ ಆದೇಶವನ್ನ ನೀಡಿರುವಂಥದ್ದು. ಆದಷ್ಟು ಇದಕ್ಕೆ ಸೊಲ್ಯೂಷನ್ ಇದೆ, ನಾನು ಏನು ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ತೀನಿ. ಈಗ ನೋಡಿ, ಒಂದು ರೂಲ್ಸನ್ನು ನಾನು ನಿಮಗೆ ಹೇಳಿದೆ. ಈಗ 13 ಜಿಲ್ಲೆಗಳನ್ನ ನಾನು ತಿಳಿಸ್ಕೊಟ್ಬಿಡ್ತೀನಿ ನೋಡಿ. ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಎಷ್ಟು 5 ಆದ್ವು. ನೆಕ್ಸ್ಟು ಹಾವೇರಿ, ಹಾಸನ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ 10, ದಾವಣಗೆರೆ, ಉಡುಪಿ, ತುಮಕೂರು. ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗೋದಿಲ್ಲ, 15ರಿಂದ 20 ಸಾವಿರ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗತ್ತೆ. ಇದು ನಿಮ್ಮ ತಲೆಯಲ್ಲಿ ಇರಬೇಕಾಗತ್ತೆ. ಸೊ ನೋಡಿ, ಈ ಒಂದು 13 ಜಿಲ್ಲೆಗಳ ಇರುವಂತಹ ಫಲಾನುಭವಿಗಳಿಗೆ ಮುಖ್ಯವಾಗಿ ಈ ಒಂದು ವಿಡಿಯೋನ ಶೇರ್ ಮಾಡಬೇಕು, ಓಕೆನಾ? ಸೊ ಇದಾದ್ಮೇಲೆ ನಿಮಗೆ ಇನ್ನೊಂದು ಅಪ್ಡೇಟ್ ನಾನು ನಿಮಗೆ ತಿಳಿಸ್ತೀನಿ. ಅದಾದ್ಮೇಲೆ ನಿಮಗೆ ಒಂದು ಅಪ್ಡೇಟ್ ಅನ್ನ ತಿಳಿಸ್ತೀನಿ. ಆ ರೀತಿ ಮಾಡಿದ್ರೆ ನೀವು ಏನಾದರೂ ಖರೀದಿ ಮಾಡ್ಬೋದು ದೊಡ್ಡದಾಗಿ, ಓಕೆನಾ? ಇಲ್ಲಿ ನೋಡಿ, EMI ಮುಖಾಂತರ ಯಾವುದೇ ವಸ್ತುಗಳನ್ನ ಖರೀದಿ ಮಾಡಬೇಡಿ ಅಂತ ಹೇಳಿದ್ದಾರೆ. EMI ಮುಖಾಂತರ ಅಂದ್ರೆ ಪ್ರತಿ ತಿಂಗಳು ಕೂಡ ತುಂಬುವಂತಹ ಯಾವುದೇ ಒಂದು ವಸ್ತುಗಳನ್ನ ಖರೀದಿ ಮಾಡ್ತೀರಾ ಮನೆಯಲ್ಲಿ ನೀವು. ಸೊ ಹೀಗಾದ ಕಾರಣಕ್ಕಾಗಿ ಅದು ನಿಮ್ಮ ಉಪಯೋಗಕ್ಕೇನೆ ಬರತ್ತೆ, ಇಲ್ಲ ಅನ್ನೋದಿಲ್ಲ. ಆದರೆ ಸಾಲವನ್ನ ಮಾಡಿ ತೆಗೆದುಕೊಳ್ಬೇಡಿ ಅಂತ ಹೇಳಿದ್ದಾರೆ. ಈಗ ಎಕ್ಸಾಂಪಲ್, ರೀಸೆಂಟ್ ಆಗಿ ನಡೆದಿರುವಂತಹ ಘಟನೆಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ ಕೇಳಿ. ಈ ರೀತಿ ನೋಡಿ, ಯಾವ ರೀತಿ ನೀವು ಮಾಡ್ಬೇಕಪ್ಪ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆ ಹಣ ಬರುವವರೆಗೂ ಕೂಡ ವೇಟ್ ಮಾಡಿ. ಆ ಅಕೌಂಟ್ಗಳನ್ನ ನೀವು ಅಕೌಂಟ್ಗೆ ಹೋಗಿ ನೀವು ಅಕೌಂಟ್ ಅಮೌಂಟನ್ನು ತೆಗೆದುಕೊಳ್ಳೋದು ಈ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಒಂದು 10 ತಿಂಗಳಾದರೂ ಅಮೌಂಟ್ ಜಮಾ ಆಗುವವರೆಗೂ ಕೂಡ ಕಾಯಿರಿ. ಸೊ ಒಂದು ಸುಮಾರು 20,000 ಹಣ ಜಮಾ ಆಗುವಂತಹದ್ದು. ನಿಮ್ಮ ವಸ್ತುಗಳು ಎಷ್ಟು ಬೆಲೆ ಬಾಳೋದಿರುತ್ತೆ ಅದರ ಆಧಾರದ ಮೇಲೆ ಹಣವನ್ನು ಒಂದು ಸ್ವಲ್ಪ ಗೋಳೆ ಮಾಡ್ಕೊಳ್ಳಿ, ಹೂಡಿಕೆ ಮಾಡಿ. ನೆಕ್ಸ್ಟು ನಿಮ್ಮ ಹತ್ರ ಇರುವಂತಹ ಒಂದು ಸ್ವಲ್ಪ ಹಣವನ್ನು ಹಾಕೊಳ್ಳಿ. ಆನಂತರ ನಿಮ್ಮ ವಸ್ತುಗಳನ್ನ ಖರೀದಿ ಮಾಡಿ. ಕಡಿಮೆ EMI ತುಂಬಬೇಕಿರ್ಬೇಕು ಅಂದರೆ 1,000 ತಿಂಗಳಿಗೆ 1,000ದಿಂದ 1,500ವರೆಗೂ ಕೂಡ EMI ಇದ್ರೂ ಸಹಿತ ನಡೆಯುತ್ತೆ. ಆದರೆ ನೀವು ಹೆಚ್ಚಿನ ಪ್ರಮಾಣದಲ್ಲಿ 4,000ನೋ 5,000ನೋ ಈ ರೀತಿ EMI EMI ತುಂಬುವಂತಹ ಸಾಲವನ್ನು ನೀವು ಪಡೆದಿದ್ದೆ ಆದರೆ ಅದು ನಿಮಗೇನೆ ಪ್ರಾಬ್ಲಮ್ಮು. ಅದಕ್ಕೋಸ್ಕರ ಈ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ಸರ್ಕಾರ ಅನೌನ್ಸ್ ಮಾಡಿದೆ, ನೋಟಿಸನ್ನು ಹೊರಡಿಸಿರುವಂಥದ್ದು. ಸೊ ನಾನು ತಿಳಿಸ್ಕೊಡ್ಬೇಕಾಗಿರುವಂಥದ್ದನ್ನು ತಿಳಿಸ್ಕೊಟ್ಟಿದ್ದೀನಿ ನಿಮಗೆ, ಎಲ್ಲ ಜಿಲ್ಲೆಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ, ಹಣ ಜಮಾ ಆಗ್ತಾ ಇದ್ರ ಬಗ್ಗೆನೂ ಕೂಡ ಅಪ್ಡೇಟ್ ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ.